ಆಡು ಮುಟ್ಟದ ಸೊಪ್ಪಿಲ್ಲ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮಾಡದ ಸಮಾಜಮುಖಿ ಕಾರ್ಯಗಳಿಲ್ಲ: ಶಾಸಕ ಕಟಕದೊಂಡ ಅಭಿಮತ. ಆಡು ಮುಟ್ಟದ ಸೊಪ್ಪಿಲ್ಲ, ಧರ್ಮಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಧರ್ಮದ ದೊರೆಗಳಾದ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮಾಡದ ಸಮಾಜಮುಖಿ ಕಾರ್ಯಗಳಿಲ್ಲ ಎಂದು ವಿಜಯಪುರ ಜಿಲ್ಲೆಯ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ಶ್ರೀಯುತ ವಿಠಲ್ ಕಟಕದೊಂಡ ಅವರು ಹೇಳಿದರು. ಅವರು ಪುಣ್ಯಕ್ಷೇತ್ರದ ಧರ್ಮಸ್ಥಳದ ವತಿಯಿಂದ ವಿಜಯಪುರ ನಗರದಲ್ಲಿ ದಿನಾಂಕ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜರುಗಿದ ಹತ್ತೊಂಬತ್ತು ನೂರ ಐವತ್ಮೂರನೆಯ ಮದ್ಯ ಜರ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಪೂಜ್ಯ ಕಾವಂದರು ಕರ್ನಾಟಕ ರಾಜ್ಯಾದ್ಯಂತ ನಡೆಸುತ್ತಿರುವ ಮದ್ಯವರ್ಜನ ಶಿಬಿರದ ಮುಖಾಂತರ ಲಕ್ಷಾಂತರ ಜನರು ವ್ಯಸನ ಮುಕ್ತರಾಗಿ ತಮ್ಮ ತಮ್ಮ ಕುಟುಂಬಗಳಲ್ಲಿ ಸುಖವಾಗಿ ಬದುಕುತ್ತಿದ್ದಾರೆ. ಪರಮ ಪೂಜ್ಯರು ಈ ಸಮಾಜದಲ್ಲಿ ಮಾಡುವ ಪ್ರತಿಯೊಂದು ಕಾರ್ಯಗಳು ನೊಂದವರ ಕಣ್ಣೀರು ಒರೆಸುವ ಕಾರ್ಯಕ್ರಮಗಳಾಗಿವೆ. ಇಂತಹ ಪುಣ್ಯಮಯವಾದ ಶಿಬಿರದಲ್ಲಿ ಪಾಲ್ಗೊಂಡು ನೀವು ಇನ್ನೆಂದಿಗೂ ದುಶ್ಚಟಗಳ ಮುಖ ಮಾಡಬೇಡಿ ಎಂದು ಶಿಬಿರ ಕಿವಿ ಮಾತು ಹೇಳಿದರು. ಪೂಜ್ಯ ಶ್ರೀ ಅಮೃತಾನಂದ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಶ್ರೀ ನಟರಾಜ್ ಬಾದಾಮಿ, ಜಿಲ್ಲಾಧ್ಯಕ್ಷ ಅಪ್ಪಗೌಡ ಪಾಟೀಲ್, ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷ ಶಿವಾನಂದ ದೇಸಾಯಿ, ಯೋಜನಾ ನಿರ್ದೇಶಕರಾದ ಸಂತೋಷ್ ಪೂಜಾರಿ, ಕಾರ್ಯಕ್ರಮದ ಆಯೋಜಕರಾದ ಮುಖಂಡರು ಮಹೇಶ್ ಸಂಗಪ್ಪ ಕಲಬುರಗಿ, ಪ್ರಾದೇಶಿಕ ವಿಭಾಗ ಯೋಜನೆ ನಿರ್ದೇಶಕರ ರಾಜಶೇಖರ್, ಸಿಬ್ಬಂದಿಯವರಾದ ಮಲ್ಲೆ ಮಲ್ಲೇಶಪ್ಪ, ದಿನೇಶ್ ಮರಾಠಿ, ಆರೋಗ್ಯ ಸಹಾಯ ಜಯಲಕ್ಷ್ಮಿ ಮೇಡಮ್ ಸೇರಿದಂತೆ ಶ್ರೀ ಕ್ಷೇತ್ರ ಕ್ಷೇತ್ರದ ವಿವಿಧ ಘಟಕಗಳ ಸಿಬ್ಬಂದಿಗಳು ಮತ್ತು ಬಬಲೇಶ್ವರ್ ಸೇರಿದಂತೆ ವಿವಿಧ ವಲಯಗಳ ನವಜೀವನ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಜಾಮಗೌಡ್, ಆರ್ ಡಿ ನ್ಯೂಸ್, ವಿಜಯಪುರ.
ನಾವು ಜಗತ್ತಿನ ಒಬ್ಬ ಅತ್ಯಂತ ಒಳ್ಳೆಯ ಮನುಷ್ಯನಾಗಬೇಕು ಅಂತ ಏನು ಯೋಚನೆ ಮಾಡಿರಿ. ಯಾಕಂದ್ರೆ ಇದು ಜಗತ್ತು ಯಾಕೆ ಅನ್ಬೇಕು ಅಂದ್ರೆ ವಿಶ್ವ ಕುಟುಂಬ ಕುಟುಂಬ.